College life ಎಷ್ಟೊಂದು ಚೆನ್ನಾಗಿತ್ತಲ್ವಾ? ಆದರೆ ಈಗ ಫೈನಲ್ ಇಯರ್ ಮುಗಿಸ್ಕೊಂಡು ಕಾಲೇಜ್ ಜೂನಿಯರ್ಸ್ಗೆ ಬಿಟ್ಟೋಗೋ ಟೈಮು. ಕಾಲೇಜ್ ಬಂದ ಹೊಸದ್ರಲ್ಲಿ ಒಬ್ಬರಿಗೆ ಒಬ್ಬರು ಪರಿಚಯನೇ ಇರಲಿಲ್ಲ. ಕಾಲೇಜ್ ಹೇಗಿರುತ್ತೋ, ಟೀಚರ್ಸ್ ಲೆಕ್ಚರರ್ಸ್ ಹೇಗಿರ್ತಾರೋ, ಅಲ್ಲಿ ಸ್ಟೂಡೆಂಟ್ಸ್ ಹೇಗಿರ್ತಾರೋ ಅನ್ನೋ ಭಯ. ಅದೇ ಕಾಲೇಜ್ ಸ್ಟಾರ್ಟ್ ಆಗಿ ಫಸ್ಟ್ ಸೆಮ್ ಮುಗಿಸೋಷ್ಟರಲ್ಲಿ ಅವರದೇ ಆದಂಥ ಒಂದು ತಂಡ ತಯಾರಾಗಿರುತ್ತೆ. ಅವರ ಬಾಂಡಿಂಗ್ ಯಾವ ರೀತಿಯಾಗಿರುತ್ತೆ ಅಂದರೆ, ಕಾಲೇಜ್ ಸ್ಟಾರ್ಟ್ ಆದಾಗ ಎಲ್ಲಿದೆಯೋ ಬೈ, ಕಾಲೇಜ್ಗೆ ಬರ್ತೀಯಿಲ್ಲೋ ಅನ್ನೋ ಮಾತಿಂದ ಸ್ಟಾರ್ಟ್ ಆದ ಆ ಫ್ರೆಂಡ್ಶಿಪ್ ಎಲ್ಲಿ ಅದಿಲಿ ಕಾಲೇಜ್ಗೆ ಬರ್ತಿಲ್ಲ ಅನ್ನೋ ರೇಂಜ್ಗೆ ನಮ್ಮ ಸಂಬಂಧ ಬೆಳೆದಿರುತ್ತೆ. ಕಾಲೇಜಿಗೆ ಹೋಗಬೇಕಾದ ಹೊಸದ್ರಲ್ಲಿ ಯಾಕಪ್ಪ ಈ ಕಾಲೇಜಿಗೆ ಬಂದೆ ಅನ್ನೋ ನಮ್ಗಳ ಮನಸ್ಸಲ್ಲಿ, ಅದೇ ಕಾಲೇಜ್ನ ಬಿಟ್ಟೋಗ್ಬೇಕಾದ್ರೆ ಮನಸ್ಸಲ್ಲಿ ಏನೋ ಒಂಥರ ಬೇಸರದ ಸಂಗತಿ. ಯಾಕಂದ್ರೆ ನಾವು ಕಲ್ತಿರೋ ಕಾಲೇಜ್ನಲ್ಲಿ ನಾವು ಮಾಡಿರೋ ಗಲಾಟೆಗಳು, ಜಗಳಗಳು, ಚೇಷ್ಟೆಗಳು, ಅಸೈನ್ಮೆಂಟ್ಸ್ ಅಸೈನ್ಮೆಂಟ್ ಕೊಡದೇ ಇದ್ದಾಗ ಲೆಕ್ಚರರ್ಸ್ ಬೈದಿದ್ದು, ಅದೇ ಅಸೈನ್ಮೆಂಟ್ ಬರೆಯೋಕೆ ಬೇಸರ ಮಾಡಿಕೊಂಡು ನಮ್ಮ ಅಸೈನ್ಮೆಂಟ್ಸ್ನ ಇನ್ಯಾರೋ ಕೈಲಿ ಬರೆಸೋದು, ಸ್ಪೋರ್ಟ್ಸ್ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬ್ಯಾಕ್ ಬೆಂಚಲ್ಲಿ ಕೂತ್ಕೊಂಡು ಚಪ್ಪಾಳೆ ವಿಜಲ್ ಹೊಡೆಯುತ್ತಿದ್ದ ಸಮಯವನ್ನ ನೆನೆಸಿಕೊಂಡಾಗಲೆಲ್ಲ ಕಾಲೇಜ್ ಇವಾಗಲೇ ಮುಗಿದೋಯ್ತಾ, ಇನ್ನೂ ಸ್ವಲ್ಪ ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂದ್ಕೊಂಡಿದ್ದೆ ಜಾಸ್ತಿ. ಇನ್ನು ಕ್ಲಾಸಿನ ವಿಷಯಕ್ಕೆ ಬಂದ್ರೆ, ನಾವೇನ್ ಯಾವಾಗಲೂ ಒಂದಿನ ಕಾಲೇಜಿಗೆ ಬರೋರಲ್ಲ, ರೆಗ್ಯುಲರ್ ಆಗಿ ಕಾಲೇಜಿಗೆ ಬರೋರು. ಕ್ಲಾಸ್ ಒಳಗಡೆ ಕುಂತಿರೋದಕ್ಕಿಂತ ಕಾಲೇಜ್ ಕಾರಿಡಾರ್ನಲ್ಲಿ ಕುಳಿತಿದ್ದೇ ಜಾಸ್ತಿ. ಕ್ಲಾಸ್ ಒಳಗಡೆ ಕುಳಿತುಕೊಂಡು ಲೆಕ್ಚರರ್ಸ್ ಮಾತು ಕೇಳೋದಕ್ಕಿಂತ ಕ್ಲಾಸ್ ಹೊರಗಡೆ ಕುಳಿತುಕೊಂಡು ಹರಟೆ ಮಾಡಿದ್ದೇ ಜಾಸ್ತಿ. ಲೆಕ್ಚರರ್ಸ್ ಎದುರುಗಡೆ ಬಂದಾಗ ಮುಖ ಕೊಟ್ಟು ಮಾತಾಡೋದಕ್ಕಿಂತ ಮುಖ ಮರೆ ಮಾಡಿಕೊಂಡು ತಪ್ಪಿಸಿಕೊಂಡು ಹೋಗಿದ್ದೇ ಜಾಸ್ತಿ. ಆದ್ರೂ ನಾವೇನ್ ದಡ್ರಲ್ಲ, ಎಲ್ಲ ಸಬ್ಜೆಕ್ಟ್ಗಳನ್ನ ಕ್ಲಿಯರ್ ಮಾಡ್ಕೊಂಡಿದೀವಿ. ಎಲ್ಲರಿಗೂ ಒಂದ್ ಸೆಮ್ಗೆ ಆರು ತಿಂಗಳು ದೊಡ್ಡದು ಅನ್ಸಿದ್ರೆ, ನಮಗ್ ಮಾತ್ರ ಆರು ತಿಂಗಳು ಅನ್ನೋದು ಆರು ದಿನ ಇದ್ದ ಹಾಗೆ ಅನಿಸಿತ್ತು. ಈ ಕಾಲೇಜ್ನಲ್ಲಿರೋ ಎನ್ ಎಸ್ ಎಸ್ ಟೀಮ್ ಇಂದ ಸ್ವಚ್ಛತಾ ಅಭಿಯಾನ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದು ಶಿಸ್ತು ಮತ್ತು ಪ್ರತಿಯೊಂದು ಕಾರ್ಯಕ್ರಮವನ್ನ ಸಂಭ್ರಮದಿಂದ ಸೆಲೆಬ್ರೇಟ್ ಮಾಡ್ತಿದ್ರು. ಬರೀ ಪಠ್ಯ ಚಟುವಟಿಕೆಗಳಿಗೆ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಸಮಯವನ್ನ ನೀಡುವುದರ ಜೊತೆಗೆ ತನ್ನದೇ ಆದ ಹೆಗ್ಗಳಿಕೆಗೆ ಪಾತ್ರವಾಗಿದೆ ನಮ್ಮ ಪ್ರೀತಿಯ S B S S Government First Grade College, Gajendragad.
ಇನ್ನೇನು ಕಾಲೇಜಿನ ಕೊನೆಯ ದಿನ. ಕಾಲೇಜ್ನ ಬಿಟ್ಟೋಗ್ತೀವಿ ಅನ್ನೋ ಬೇಜಾರಿಗಿಂತ ಅವತ್ತು ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದಿರೋ ನಮ್ಮ ಕ್ಲಾಸ್ ಮೇಟ್ಸ್ ಅಂಡ್ ಜೂನಿಯರ್ಸ್ನ ನೋಡೋದೇ ಒಂದು ಹಬ್ಬದಂತಿತ್ತು. ಕ್ಲಾಸ್ ರೂಮ್ನಲ್ಲಿ ನಾವು ಕುಳಿತುಕೊಳ್ತಿದ್ದ ಬೆಂಚ್ ನೋಡಿದಾಗ ಬೆಂಚ್ ಮೇಲೆ ಕೆತ್ತಿರೋ ನಮ್ ಕ್ರಶ್ನ ನೆನಪು ಕಾಡಿ ಮನಸ್ಸಲ್ಲಿ ಏನೋ ಚುಚ್ಚಿದಂಗಾಯ್ತು. ಯಾಕಂದ್ರೆ ಇನ್ಮುಂದೆ ಕಾಲೇಜ್ಗೆ ಬರೋಕ್ಕಾಗಲ್ಲ, ಫ್ರೆಂಡ್ಸ್ ಕೈ ತುತ್ತು ತಿನ್ನೋಕ್ಕಾಗಲ್ಲ, ಅಪೋಸಿಟ್ ಟೀಮ್ದವರ ಜೊತೆ ಜಗಳ ಆಡೋಕ್ಕಾಗಲ್ಲ ಅನ್ನೋದನ್ನ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಆದ್ರೆ ಏನ್ ಮಾಡೋದು, ಅವರವರ ಸುಂದರವಾದ ಜೀವನವನ್ನು ಕಟ್ಟಿಕೊಳ್ಳೋಗೋಸ್ಕರ ಒಂದೊಂದು ದಾರಿ ಹುಡ್ಕೊಳ್ಳೇಬೇಕು. ಕಾಲೇಜ್ ಲೈಫ್ ಮುಗಿದಿರಬಹುದು, ಆದ್ರೆ ಕಾಲೇಜ್ನಲ್ಲಿ ಕಳೆದಂತಹ ಸುಂದರ ನೆನಪುಗಳು ಮಾತ್ರ ಯಾವತ್ತಿಗೂ ಶಾಶ್ವತ. ನಮ್ ಕಾಲೇಜ್ ಲೈಫ್ ಯಾವುದೋ ಸಿಗದಿರೋ ಕ್ರಶ್ಗೋಸ್ಕರ ಗಂಟೆಗಟ್ಟಲೆ ಚಾಟಿಂಗ್ಸ್, ಕಮೆಂಟ್ಸ್, ಮೊಬೈಲ್ನಲ್ಲಿ ಗೇಮ್ಸ್, ಬೆಂಚ್ ಗೋಡೆ ಮೇಲೆ ಡ್ರಾಯಿಂಗ್ಸ್, ವರ್ಷ ಪೂರ್ತಿ ಬರೆಯೋ ಎಕ್ಸಾಮ್ಸ್ಗೆ ಒಂದೇ ನೋಟ್ಸ್, ತಿಂಗಳುಗಟ್ಟಲೆ ಬರೆಯೋ ಅದೊಂದೇ ಪೆನ್, ಸರ್ ಏನಾದ್ರೂ ನಮ್ ಕಡೆ ನೋಡಿದ್ರೆ ಬರೆಯೋ ತರ ನಾಟಕ, ಪೆನ್ ಇಲ್ಲ ಅಂದ್ರೆ ಮಗ ಪೆನ್ ಕೊಡು, ಮಗ ಪೆನ್ ಇದೆಯೇನೋ, ಮಗ ಎಕ್ಸ್ಟ್ರಾ ಪೆನ್ ಇದೆಯೋ ಅಂತ ಕೇಳೋ ಫ್ರೆಂಡ್ಸ್, ಕೊಟ್ರೆ ವಾಪಸ್ ಸಿಗಲ್ಲ ಅಂತ ಗೊತ್ತಿದ್ರು ಕೊಡೋ ಭಯ. ಬ್ರೇಕಲ್ಲಿ ಬಿಟ್ರೆ ಹೋಗ್ ಹೋಗ್ತಿದ್ದು ಕ್ಯಾಂಟೀನ್. ಒಂದಿನ ಅವನ್ ಟ್ರೀಟು, ಒಂದಿನ ಇವನ್ ಟ್ರೀಟು. ಪ್ರತಿ ಸೇನೆನೇ ಗ್ರೂಪ್ ಆಗಿ ಹೋಗ್ಬಿಟ್ರೆ ಮಗ ನಾನು ಫೋನ್ ಪೇ ಮಾಡ್ತೀನಿ, ನೀವೆಲ್ಲ ನನಗೆ ಮಾಡಿ ಅನ್ನೋ ಫ್ರೆಂಡ್. ಇಂಟರ್ನಲ್ಸ್, ಎಕ್ಸ್ಟರ್ನಲ್ಸ್, ಅಸೈನ್ಮೆಂಟ್ಸ್, ಅಯ್ಯೋ ಕಾಯ್ತಾ ಇರ್ತೀವಿ ಅವ್ರು ಯಾವಾಗ ಬರ್ತಾರೆ ಅಂತ. ಅವ್ರೇನಾದ್ರೂ ಅಂದ್ರೆ ಮನಸ್ಸಲ್ಲೇ ಬೈಕೊಂತಿದ್ವಿ. ಬಟ್ ಅನೌನ್ಸ್ಮೆಂಟ್ ಕೇಳೋಕೆ ಒಂಥರ ಮಜಾ. ಕ್ಲಾಸ್ಗೆ ಹೋಗಿಲ್ಲ ಅಂದ್ರೂ ಅಟೆಂಡೆನ್ಸ್ ಸಿಗುತ್ತೆ ಅನ್ನೋದಕ್ಕೆ ಅಟೆಂಡ್ ಆಗ್ತಿದ್ದ college functions and events, branch fest, college fest, offline ಎಕ್ಸಾಮ್ಗೋಸ್ಕರ ಮಾಡಿದ ಪ್ರೊಟೆಸ್ಟ್, ಫ್ರೀ ಪೀರಿಯಡ್ ಅಲ್ಲಿ ಕಟ್ಟೆ ಮೇಲೆ ಕುಳಿತುಕೊಂಡು ಕಾಯ್ತಾ ಇದ್ದಿದ್ ಆ ಕ್ರಶ್, ನಾವು ಡೈಲಿ ಸೇರ್ತಿದ್ದ ಆ ಅಡ್ಡ, ರಶ್ ಇದ್ರೂ ಕೂಡ ಕ್ರಶ್ ಹತ್ತಿರೋ ಬಸ್ ಅನ್ನೇ ಹತ್ಬೇಕು ಅನ್ನೋ ಚಟ, ಬಸ್ ಮೂವ್ ಆದ್ಮೇಲೆ ಓಡೋಗಿ ಹತ್ತಿ ಹೀರೋ ಅಂತ ಪ್ರೌಡ್ ಫೀಲ್ ಮಾಡ್ಕೊಳ್ಳೋ ಟೈಮಲ್ಲಿ ಕ್ರಶ್ ಮುಂದೆನೆ ಉಗಿದು ಉಪ್ಪಿನಕಾಯಿ ಹಾಕ್ತಿದ್ದ ಕಿತ್ತೋದ್ ಕಂಡಕ್ಟರ್ಗಳು, ಫ್ರೆಂಡ್ಸ್ ಜೊತೆ ಮಾಡ್ತಿದ್ದ ಪಾರ್ಟಿ, ಬರ್ತ್ಡೇಗೆ ಮಾಡ್ತಿದ್ದ ಲೈಟ್ ನೈಟ್ ವಿಶಸ್, ಒಟ್ಟಿಗೆ ಸೇರಿ ಮಾಡ್ತಿದ್ದ ಡ್ಯಾನ್ಸ್, ಜಗಳ, ಪದೇ ಪದೇ ಕೇಳ್ತಿದ್ದ ಹಾಟ್ಸ್ಪಾಟ್, ಯಾವುದೋ ಹುಡುಗಿ ಕೈಲಿ ಬರೆಸ್ತಿದ್ದ ಆ assignments, girl friend, best friend, ಅಬ್ಬಾ ಒಂದಾ ಎರಡ ಎಲ್ಲ ನೆನೆಸ್ಕೊಂಡಾಗ ಖುಷಿ ಆಗುತ್ತೆ. ಇದೆಲ್ಲದ್ರಲ್ಲೂ ನಮ್ ಜೊತೆ ಇದ್ದವರು ನಮ್ ಫ್ರೆಂಡ್ಸ್. ನಮ್ಮೆಲ್ಲ ನಗು, ಖುಷಿ, ಪ್ರಾಬ್ಲಮ್ಸ್, ಸುಖ, ದುಃಖ, ನೋವು ನೋವುಗಳಲ್ಲಿ ಜೊತೆಲಿದ್ದವರು ನಮ್ ಫ್ರೆಂಡ್ಸ್. ನಮ್ ಬರ್ತ್ಡೇನ, ನಮ್ ಸಕ್ಸಸ್ನ ನಮ್ಗಿಂತ ಖುಷಿಯಾಗಿ ಸೆಲೆಬ್ರೇಟ್ ಮಾಡೋರು ನಮ್ friends. Miss you friends and miss you college days.